ಮಾಧವರ. ನೀನಿರೋದೆಲ್ಲಿ?
ಒಂಚೂರು ಹಂಗೆ.
ನೀನಿರೋದೆಲ್ಲಿ ಹೇಳು?
ಯಾವ ಊರಂತ ಕೇಳೋಣ ಹಂಗೆ ಅಣ್ಣ.
ನೀನಿರೋದೆಲ್ಲಿ? ಯಾವ ಊರು? ಯಾವ ಊರು ಹೇಳು?
ನೋಡಿ ಸ್ನೇಹಿತರೆ, ಇವ್ರದ್ದು ಯಾವ ಊರು ಏನು ಎತ್ತಂತ ಗೊತ್ತಿಲ್ಲ. ನೋಡಿ, ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ಇದ್ದಾರೆ. ಯಾರಾದರೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಅವರ ಫ್ಯಾಮಿಲಿ ಸಿಗ್ಬೋದು. ಮಕ ನೋಡ್ಕೊಳ್ಳಿ, ಆದಷ್ಟು ಮಕ ನೋಡ್ಕೊಳ್ಳಿ. ಅಣ್ಣ, ಯಾವ ಊರು ನಿಂದು ಅಣ್ಣ? ಅಂದರೆ ನಮಸ್ಕಾರ, ಇಲ್ಲೊಬ್ಬರು ವ್ಯಕ್ತಿ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಪಾಪ ಇಲ್ಲಿ ನಮ್ಮ ಸ್ಟಾಫ್ ಆಗಲಿ ಎಲ್ಲರೂ ನೋಡ್ಕೊಂಡಿದ್ದಾರೆ. ಯಾವ ಊರು ಏನು ಅಂತಂತ ಕೇಳೋಣ. ಅಣ್ಣ, ಎಷ್ಟು ದಿನದಿಂದ ನೋಡ್ಕೊತಾ ಇದ್ದೀರಾ?
ಇವರು ಒನ್ not eight ಆಂಬುಲೆನ್ಸ್ನಲ್ಲಿ ಮಾದನಾಯಕನಹಳ್ಳಿ ಪೊಲೀಸರು ಬಂದಿದ್ರು, ಅವರು ಒಂದೆರಡು ದಿವಸ ಇದ್ರು.
ಅಣ್ಣ ಅಣ್ಣ. ಅಣ್ಣ. ಅಣ್ಣ.
ಇವ್ರು ಯಾರು ಏನು ಎತ್ತ ಅಂತ ಗೊತ್ತಿಲ್ಲ.
ಹ್ಞೂ
ನಾವಿಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನರಸಿಂಹಮೂರ್ತಿ ಆರ್ ಅಂತ ಶುಶ್ರೂಷಕ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ನಮ್ಮ ಏನೋ ಒಂದು ಮನುಷ್ಯತ್ವದ ಮಾನವೀಯತೆಗಳ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಇವರಿಗೆ ಮೂರು ದಿವಸದಿಂದ ನಮ್ಮ ಹನುಮಂತರಾಜು, ಉಮೇಶ್, ಮಹೇಶ ಮತ್ತೆ ನಮ್ಮ ರೋಸ್ ರಾಯ್ ರೋಸ್ ಭಾರತಿ ಕಾಲೇಜು ವಿದ್ಯಾರ್ಥಿಗಳು, ಶುಶ್ರೂಷಕ ವಿದ್ಯಾರ್ಥಿಗಳು ಅವರಿಂದ ಸ್ನಾನ ಮಾಡಿಸಿ ಅವ್ರಿಗೆ ನಾನು ಕ್ರಿಕೆಟ್ ಆಡ್ತೀನಿ, ನಂದು ಕ್ರಿಕೆಟ್ ಜೆರ್ಸಿನೇ ಹಾಕಿ ಮಾಡಿಸಿದೀವಿ.
ಹೌದು. ಹಾಂ
ಅವ್ರ ಊರ ಹೆಸರು ಹೇಳಿದ್ರೆ ಅವ್ರ ಊರಿಗೆ ಕಳಿಸ್ತೀವಿ, ಇಲ್ಲ ಅಂದ್ರೆ AUTO GANGADHAR ಆಶ್ರಮ ಇದೆ ತಾಳೆಕೆರೆಯಲ್ಲಿ, ಅಲ್ಲಿ ಕಳಿಸ್ತೀವಿ.
ಹಾಂ ಈಗ
ಇಲ್ಲಿರೋವರೆಗೂ ಆರೋಗ್ಯದ ಫಿಟ್ನೆಸ್ ಆಗೋವರೆಗೂ ಇಲ್ಲಿ ಇಟ್ಕೊಂತೀವಿ.
ಹಾಂ
ಇಲ್ಲಿ ಆದ್ಮೇಲೆ ಅವನು ಸ್ವಲ್ಪ ನಡೆದಾಡೋನಾದ್ರೆ AUTO GANGADHAR ಅವರ ಆಶ್ರಮಕ್ಕೆ ತಾಳೆಕೆರೆಗೆ ಕಳಿಸ್ತೀವಿ.
ಈಗ ಮಾತಾಡ್ಸೋಣ ಅವ್ರನ್ನ.
ಹಾ, ಮಾತಾಡಿ.
ಕೇಳಿ ಹಾಗೆ,
ಏನ
ಕೇಳಿ ಕೇಳಿ ಹಂಗೆ ಯಾವ ಊರು ಯಾವ ಊರು ಅಂತ ಕೇಳಿ
ಎಲ್ಲೂ ಹೋಗಲ್ವಾ ಮಾಧವರ? ನೀನಿರೋದೆಲ್ಲಿ?
ಒಂಚೂರು ಹಂಗೆ.
ನೀನಿರೋದೆಲ್ಲಿ ಹೇಳು?
ಯಾವ ಊರಂತ ಕೇಳೋಣ ಹಂಗೆ ಅಣ್ಣ.
ನೀನಿರೋದೆಲ್ಲಿ? ಯಾವ ಊರು? ಯಾವ ಊರು ಹೇಳು?
ನೋಡಿ ಸ್ನೇಹಿತರೆ, ಇವ್ರದ್ದು ಯಾವ ಊರು ಏನು ಎತ್ತಂತ ಗೊತ್ತಿಲ್ಲ. ನೋಡಿ, ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ಇದ್ದಾರೆ. ಯಾರಾದರೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಅವರ ಫ್ಯಾಮಿಲಿ ಸಿಗ್ಬೋದು. ಮಕ ನೋಡ್ಕೊಳ್ಳಿ, ಆದಷ್ಟು ಮಕ ನೋಡ್ಕೊಳ್ಳಿ. ಅಣ್ಣ, ಯಾವ ಊರು ನಿಂದು ಅಣ್ಣ? ಅಣ್ಣ, ಯಾವ ಊರಣ್ಣ?
ಹೇಳು, ಯಾವ ಊರು ಹೇಳು?
ಅಣ್ಣ ಅಣ್ಣ
ಹೇಳಪ್ಪ ಯಾವ ಊರಂತ.
ನೋಡಿ ಸ್ನೇಹಿತರೆ, ಈ ವಿಡಿಯೋನ ಶೇರ್ ಮಾಡಿ ಪ್ಲೀಸ್.
ಬಿಡು, ಆಯ್ತು.
ನೋಡಿ, ಮಕ ನೋಡ್ಕೊಳ್ಳಿ ಇನ್ನೊಂದ್ಸಲ. ನೋಡಿ, ನಮ್ಮ ಸ್ಟಾಫ್ನವರು ಇಲ್ಲಿ ಇರ್ತಕ್ಕಂಥ ನಮ್ಮ ನರಸಿಂಹಮೂರ್ತಿ ಅಣ್ಣವ್ರನವರು ಮತ್ತು ಎಲ್ಲರೂ ಸೇರಿ, ಅಲ್ಲಿ ಸ್ಟಾಫ್ನವರು ಎಲ್ಲರೂ ಸೇರಿ ಬಟ್ಟೆ ಚೇಂಜ್ ಮಾಡಿಸಿ ಮೂರು ದಿನ ಮೂರು ದಿನದಿಂದ ನನಗೆ ಹೇಳ್ತಾ ಇದ್ರು ವಿಡಿಯೋ ಮಾಡಿ ಬನ್ನಿ ಯಾರಾದರೂ ಪಾಪ ಅವ್ರ ಫ್ಯಾಮಿಲಿ ಸಿಕ್ಕಿದ್ರೆ ಒಂದು ಖುಷಿ ಆಗುತ್ತೆ ಅವ್ರಿಗೂ. ಯಾರಂತ ಗೊತ್ತಿಲ್ಲ. ಈ ವಿಡಿಯೋ ಮಾಡೋ ಉದ್ದೇಶನೇ ಇದು. ಇಟ್ಕೊಳ್ಳಿ ಇಟ್ಕೊಳ್ಳಿ ಹಂಗೆ. ಹಾಂ ನೋಡಿ, ಅವರು ಹಾಕ್ಕೊಂತಿದ್ದಂಥ ಶರ್ಟ್ನೇ Jersey ಕೊಟ್ಟಿದ್ದಾರೆ ಸಿಂಹ.
Cricket jersey, N P L cricket jersey.
ನೋಡಿ, ಇವರೇ ಕೊಟ್ಟಿರೋದು. ಎಲ್ ಮೂರು ದಿನದಿಂದ ಇವರೇ ನೋಡ್ಕೊತಾವ್ರೆ ಇಲ್ಲಿ ಪಾಪ. ಈಗ ಯಾರಾದರೂ ಇವ್ರ ಫ್ಯಾಮಿಲಿ ಸಿಕ್ಕಿದ್ರೆ ಕಳ್ಸ್ಕೊಡಕ್ಕೆ ಈಸಿ ಆಗುತ್ತೆ. ನೋಡಿ ಪಾಪ ಪ್ರತಿಯೊಬ್ಬರು
ಇಲ್ಲಿ ಮಲ್ಕೊ ಮಲ್ಕೊ ಮಲ್ಕೊ, ಇಲ್ಲಿ ಮಲ್ಕೊ ಮಲ್ಕೊ, ಇಲ್ಲಿ ಈ ಕಡೆ ಮಲ್ಕೊಳಪ್ಪ, ಹಿಂಗೆ ಮಲ್ಕೊ. ಉಚಿತ ಸೇವೆ.
ನೋಡಿ, ಈ ವಿಡಿಯೋನ ಶೇರ್ ಮಾಡಿ ಪ್ಲೀಸ್ ಇವ್ರಿಗೂ ಆಗಿ. ಅಣ್ಣ, ಏನು ಹೆಸರು ಅಣ್ಣ? ಅಣ್ಣ ಅಣ್ಣ ಏನು ಹೆಸರು ನಿಮ್ಮದು? ಯಾವ ಊರು? ಯಾವ ಊರಣ್ಣ? ನೋಡಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇವ್ರ ಫ್ಯಾಮಿಲಿ ಯಾರಾದ್ರು ಸಿಕ್ಕಿದ್ರೆ ನಮ್ಮ ನಂಬರ್ಗೆ ಕರೆ ಮಾಡಿ ಅಥವಾ ಸ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಗೆ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ಇನ್ನೂ ಕೆಲವೊಂದು ವೀಡಿಯೋಗಳನ್ನು ಮಾಡಬೇಕು ಅಂದರೆ ನನಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಈ ವ್ಯಕ್ತಿಯ ವಾರಸುದಾರ ಯಾರು ಬಂದರೆ ಕಳಿಸ್ಕೊಡೋಣ. ನೆಕ್ಸ್ಟ್ ವಿಡಿಯೋನ ಅಪ್ಡೇಟ್ ಕೊಡ್ತೀನಿ, ಯಾರಾದ್ರು ಬಂದರೆ ಕರ್ಕೊಡೋದ್ರೆ. ಧನ್ಯವಾದಗಳು, ನಮಸ್ಕಾರ. AUTO GANGADHAR NELAMANGALA.